ರೈತರಿಗೆ ರಸಗೊಬ್ಬರ ಪೂರೈಕೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವೈಫಲ್ಯದ ವಿರುದ್ಧ ಇಂದು ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಗದಗ ನಗರದ ಹುತಾತ್ಮ ಗಾಂಧಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಜಿಲ್ಲಾಧ್ಯಕ್ಷ ರಾಜು ಕುರುಡಗಿ, ಗದಗ ಜಿಲ್ಲಾ ರೈತ ಮೋರ್ಚಾ ಬಸವರಾಜ್ ಇಟಗಿ ಮತ್ತು ಪ್ರಮುಖರು ಭಾಗವಹಿಸಿದ್ರು. ಅದರ ಜೊತೆಗೆ ನೂರಾರು ಜನರು ಹಾಗೂ ರೈತರು, ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ರು. ಕೇಂದ್ರ ಸರ್ಕಾರವು ಸಮರ್ಪಕವಾಗಿ ರಸಗೊಬ್ಬರ ನೀಡಿದ್ರು ಅದನ್ನ ರೈತರಿಗೆ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ಮುಖಂಡರು ಆಕ್ಷೇಪಿಸಿದ್ರು. ತೊಲಗಲಿ ತೊಲಗಲಿ ಕಾಂಗ್ರೆಸ್ ತೊಲಗಲಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಎಂದು ಘೋಷಣೆಯನ್ನ ಕೂಗಲಾಯಿತು.
ರಾಜ್ಯಾದ್ಯಂತ ಇವತ್ತೇನು ಮಳೆ ಬೆಳೆ ಆಗಿದೆ, ರೈತ ಸಂತಸದಿಂದ ಇರುವಂಥ ಪರಿಸ್ಥಿತಿಯೊಳಗೆ ರೈತನ ಬೆಳೆಗೆ ಏನು ಬೇಕಾಗಿರುವಂಥ ರಸಗೊಬ್ಬರವನ್ನು ಇವತ್ತು ಸರಿಯಾಗಿ ಪೂರೈಸದ ಕಾಂಗ್ರೆಸ್ ಸರ್ಕಾರ ಆ ರಸಗೊಬ್ಬರವನ್ನು ಕಾಳಸಂತೆಯಲ್ಲಿ ಮಾರಿ ರೈತರಿಗೆ ಅನ್ಯಾಯ ಮಾಡಿರೋದು ನಾವೆಲ್ಲ ರಾಜ್ಯಾದ್ಯಂತ ನೋಡ್ತಾ ಇದ್ದೀವಿ. ಇವತ್ತು ದೊಡ್ಡ ದೊಡ್ಡ ರೈತರಿಗೆ, ಇವತ್ತೇನು ರಾಜಕೀಯ ವ್ಯಕ್ತಿಗಳಿಗೆ ಗೊಬ್ಬರ ಸಿಗ್ತಾ ಇದೆ, ಆದರೆ ಸಣ್ಣ ರೈತರಿಗೆ, ಸಣ್ಣ ಹಿಂಡುವಾಳಿ ರೈತರಿಗೆ ಮಾತ್ರ ಇವತ್ತು ಗೊಬ್ಬರ ಸಿಗ್ತಾ ಇಲ್ಲ. ಇವತ್ತು ರೈತರು ಒಂದೊಂದು ದಿನ, ಎರಡೆರಡು ದಿನ, ಇಪ್ಪತ್ನಾಲ್ಕು ತಾಸು, ಮೂವತ್ತು ತಾಸು ಪಾಳ್ಯಕ್ಕೆ ನಿಂತು ಇವತ್ತು ಇವತ್ತು ಗೊಬ್ಬರವನ್ನು ತೆಗೆದು ಬರುವಂಥ ಪರಿಸ್ಥಿತಿ. ಅದು ಒಂದು ಉತ್ತಾರಕ್ಕೆ ಒಂದೇ ಚೀಲವನ್ನು ಕೊಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಸುಮಾರು ಎಂಟು ಲಕ್ಷ ಎಪ್ಪತ್ತು ಸಾವಿರ ಮೆಟ್ರಿಕ್ ಟನ್ನನ್ನು ಕೇಂದ್ರ ಸರ್ಕಾರ ಒದಗಿಸಿದ್ರು ಸಹಿತ ಇವತ್ತು ರಾಜ್ಯ ಸರ್ಕಾರ ಐದು ಲಕ್ಷ ಟನ್ ಮಾತ್ರ ಪೂರೈಕೆ ಮಾಡಿದೆ. ಇನ್ನು ಉಳಿದಂಥ ಎರಡೂವರೆ ಲಕ್ಷ ಮೆಟ್ರಿಕ್ ಟನ್ನನ್ನು ಎಲ್ಲಿ ಹೋಗಿದೆ ಅನ್ನೋದು ಇವತ್ತು ಪ್ರಶ್ನಾರ್ಥವಾಗಿದೆ. ತಮ್ಮಲ್ಲಿ ನಾ ಕೇಳ್ಕೊತೀನಿ, ಕೃಷಿ ಸಚಿವರು ಇದ್ರ ಸರಿಯಾಗಿ ಉತ್ತರ ಕೊಡಬೇಕು, ಇಲ್ಲಾಂದ್ರೆ ರಾಜೀನಾಮೆಯನ್ನು ಕೊಡಬೇಕು. ಇವತ್ತು ಏನು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಅಲ್ಲಿಂದ ಇಲ್ಲಿವರೆಗೂ ಸಹಿತ ರೈತರಿಗೆ ಅನ್ಯಾಯವನ್ನು ಮಾಡ್ಕೋತ ಬಂದಿದೆ. ಕಿಸಾನ್ ಕಿಸಾನ್ ಸಮ್ಮಾನ್ ಯೋಜನೆ ಏನು ಕೇಂದ್ರ ಸರ್ಕಾರದಿಂದ ಏನು ಹಣವನ್ನು ಹಾಕ್ತಾ ಇದ್ರು, ಆರು ಸಾವಿರ ರೂಪಾಯಿ ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪನು ನಾಲ್ಕು ಸಾವಿರ ರೂಪಾಯಿ ಹಾಕ್ತಿದ್ರು, ಅದನ್ನು ಸಹಿತ ಇವತ್ತು ಬಂದ್ ಮಾಡಿದಂಥ ರಾಜ್ಯ ಸರ್ಕಾರ ಒಟ್ಟಾರೆ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ದಿನ ಓಡಿಸಬೇಕು. ಜನರು ಇವತ್ತು ಅದರ ವಿರೋಧವನ್ನು ಮಾಡ್ತಾ ಇದ್ದಾರೆ, ಇವತ್ತು ರೈತರ ವಿರೋಧ ಮಾಡ್ತಾ ಇದ್ದಾರೆ. ಹೀಗಾಗಿ ರೈತರಿಗೆ ಸರಿಯಾಗಿ ರಸಗೊಬ್ಬರ ಕೊಡಿಸ್ಬೇಕು. ರಸಗೊಬ್ಬರ ಕೊಡದೇ ಇದ್ರೆ ಬೆಳೆ ಸರಿಯಾಗಿ ಬರುವುದಿಲ್ಲ. ಯಾಕಂದ್ರೆ ಮಳೆ ಆದಂಥ ಸಮಯದಲ್ಲಿ ಮಾತ್ರ ಆ ರಸಗೊಬ್ಬರ ಯೂರಿಯಾನ ಹಾಕಬೇಕಾಗತ್ತೆ. ಆ ಯೂರಿಯಾ ಮಳೆ ಬಂದಾಗ ಹಾಕಲೇ ಇದ್ರೆ ಅದು ಒಳ್ಳೆಯಾಗಿ ಉತ್ಪನ್ನ ಬರೋದಿಲ್ಲ. ಅದಕ್ಕೆ ನಾನು ಚಲುವರಾಯಸ್ವಾಮಿ ಕೇಳ್ಕೊತೀನಿ, ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ಇಲ್ಲಾಂದ್ರೆ ಆಡಳಿತವನ್ನು ಬಿಟ್ಟು ಕೊಡ್ರಿ ಅಂತ ತಮ್ಮಲ್ಲಿ ನಾ ಕೇಳ್ಕೊಂಡು ರಾಜ್ಯಾದ್ಯಂತ ಎಲ್ಲ ವಿಧಾನಸಭೆಗಳಲ್ಲಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದೀವಿ.